ನಮಸ್ಕಾರ, Sanatana Maarga vastu ವಿಚಾರಗಳಿಗೆ ಸುಸ್ವಾಗತ. aya ಲೆಕ್ಕಾಚಾರವನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಯಾವುದೇ ಒಂದು ಮನೆಯನ್ನು ನಿರ್ಮಾಣ ಮಾಡೋದಕ್ಕಿಂತ ಮುಂಚೆ ಆ ಮನೆಯ ಆಯಾದಿ ಲೆಕ್ಕಾಚಾರಗಳನ್ನು ಮಾಡಿದ ನಂತರವೇ ಮುಂದುವರಿಯಬೇಕಾಗುತ್ತದೆ. ಆಯಗಳಲ್ಲಿ ಪ್ರಮುಖವಾಗಿ ನಾಲ್ಕು ವಿಚಾರಗಳನ್ನು ಪರಿಗಣಿಸುತ್ತೇವೆ. ಮೊದಲನೆಯದು aya, ಎರಡನೆಯದು ಧನವರ್ಗ, ಮೂರನೆಯದು ಋಣವರ್ಗ, ನಾಲ್ಕನೆಯದು ಆಯುವರ್ಗ. ಈ ನಾಲ್ಕು ವಿಚಾರಗಳು ಅತ್ಯುತ್ತಮವಾಗಿ ಬಂದರೆ ಆ ಒಂದು ಆಯವನ್ನು ಪರಿಗಣಿಸಬಹುದು. ಆಯದ ಲೆಕ್ಕಾಚಾರವನ್ನು ನೋಡೋಣ. ಆಯವನ್ನು ಲೆಕ್ಕಾಚಾರ ಮಾಡಬೇಕಾದರೆ ನಿರ್ಮಿಸಬೇಕಾದಂತಹ ಮನೆಯ ಉದ್ದ ಮತ್ತು ಅಗಲಗಳನ್ನು ಗುಣಿಸಿದಾಗ ಬರುವಂತಹ ಕ್ಷೇತ್ರಫಲಕ್ಕೆ ಒಂಬತ್ತರಿಂದ ಗುಣಿಸಿ ಎಂಟರಿಂದ ಭಾಗಿಸಿದಾಗ ಉಳಿಯುವಂತಹ ಶೇಷವು ಆಯವನ್ನು ಸೂಚಿಸುತ್ತದೆ. ಉದಾಹರಣೆಗೆ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ಅಡಿ ಉದ್ದ, ಇಪ್ಪತ್ತೈದು ಅಡಿ ಅಗಲ. ಈ ಆಯದ ಲೆಕ್ಕಾಚಾರ ಹೀಗಿದೆ. ಇಪ್ಪತ್ತೈದು ಇಂಟು ಇಪ್ಪತ್ತೈದು ಇದನ್ನು ಗುಣಿಸಿದಾಗ ಬರುವಂತಹ ಕ್ಷೇತ್ರಫಲವು ಆರುನೂರ ಇಪ್ಪತ್ತೈದು. ಇದನ್ನು ಒಂಬತ್ತರಿಂದ ಗುಣಿಸಿದಾಗ ಐದು ಸಾವಿರದ ಆರುನೂರ ಇಪ್ಪತ್ತೈದು ಬರುತ್ತದೆ. ಇದನ್ನು ಎಂಟರಿಂದ ಭಾಗಿಸಿದಾಗ ಏಳ್ನೂರ ಮೂರು ಪಾಯಿಂಟ್ ಒಂದು ಎರಡು ಐದು ಬರುತ್ತದೆ. ಈ ಉಳಿಕೆಯಾಗಿರುವ zero point one two five ಇದನ್ನು ಎಂಟರಿಂದ ಗುಣಿಸಿದಾಗ ಶೇಷವು ಒಂದು ಉಳಿದಿರುವುದರಿಂದ ಈ ಆಯವನ್ನು ಧ್ವಜಾಯ ಎಂದು ಪರಿಗಣಿಸುತ್ತೇವೆ. ಉದಾಹರಣೆ ಪ್ರಕಾರ ಎರಡು, ಮೂವತ್ತೊಂದು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ. ಈ ಆಯದ ಲೆಕ್ಕಾಚಾರ ಹೇಗಿದೆ. ಮೂವತ್ತೊಂದು ಇಂಟು ಇಪ್ಪತ್ತ್ಮೂರನ್ನು ಗುಣಿಸಿದಾಗ ಬರುವಂತಹ ಕ್ಷೇತ್ರಫಲವು ಏಳ್ನೂರ ಹದಿಮೂರು. ಇದನ್ನು ಒಂಬತ್ತರಿಂದ ಗುಣಿಸಿ ಎಂಟರಿಂದ ಭಾಗಿಸಿದಾಗ ಉಳಿಯುವಂತಹ ಶೇಷವು ಎಂಟುನೂರ ಎರಡು ಪಾಯಿಂಟ್ ಒನ್ ಟೂ ಫೈವ್. ಈ ಝೀರೋ ಪಾಯಿಂಟ್ ಒನ್ ಟೂ ಫೈವನ್ನು ಎಂಟರಿಂದ ಗುಣಿಸಿದಾಗ ಶೇಷವು ಒಂದು ಬರುತ್ತದೆ. ಇದು ಸಹ ಧ್ವಜಾಯ ಎಂದು ಪರಿಗಣಿಸುತ್ತೇವೆ. ಉದಾಹರಣೆ ಮೂರು, ನಲವತ್ತೈದು ಅಡಿ ಉದ್ದ, ಮೂವತ್ತ್ಮೂರು ಅಡಿ ಅಗಲ. ನಲವತ್ತೈದು ಇಂಟು ಮೂವತ್ತ್ಮೂರು ಗುಣಿಸಿದಾಗ ಸಾವಿರದ ನಾನ್ನೂರ ಎಂಬತ್ತೈದು ಕ್ಷೇತ್ರಫಲ. ಇದನ್ನು ಒಂಬತ್ತರಿಂದ ಗುಣಿಸಿದಾಗ ಹದಿಮೂರು ಸಾವಿರದ ಮುನ್ನೂರ ಅರವತ್ತೈದು ಬರುತ್ತದೆ. ಇದನ್ನು ಎಂಟರಿಂದ ಭಾಗಿಸಿದಾಗ ಸಾವಿರದ ಆರುನೂರ ಎಪ್ಪತ್ತು ಪಾಯಿಂಟ್ ಸಿಕ್ಸ್ ಟೂ ಫೈವ್ ಬರುತ್ತದೆ. ಈ ಉಳಿದಿರುವಂತಹ ಶೇಷ zero point six two five ಇದನ್ನು ಎಂಟರಿಂದ ಗುಣಿಸಿದಾಗ ಶೇಷ ಐದು ಬರುತ್ತದೆ. ಈ aya ಲೆಕ್ಕಾಚಾರದಲ್ಲಿ ಶೇಷವು ಐದು ಉಳಿದಿರುವುದರಿಂದ ಈ ಆಯವನ್ನು ವೃಷಭಾಯ ಎಂದು ಪರಿಗಣಿಸುತ್ತೇವೆ.
ಶೇಷ ಒಂದು ಉಳಿದರೆ ಧ್ವಜಾಯ, ಶೇಷ ಮೂರು ಉಳಿದರೆ ಸಿಂಹಾಯ, ಶೇಷ ಐದು ಉಳಿದರೆ ವೃಷಭಾಯ, ಶೇಷ ಏಳು ಉಳಿದರೆ ಗಜಾಯ. ಈ ರೀತಿ ಲೆಕ್ಕಾಚಾರ ಬರುತ್ತದೆ. ಇನ್ನು ಎರಡನೆಯದಾಗಿ ಧನವರ್ಗದ ಲೆಕ್ಕಾಚಾರವನ್ನು ನೋಡೋಣ. ಧನವರ್ಗದ ಸೂತ್ರ: ಉದ್ದ ಇಂಟು ಅಗಲ ಕ್ಷೇತ್ರಫಲ, ಕ್ಷೇತ್ರಫಲ ಇಂಟು ಎಂಟು ಡಿವೈಡೆಡ್ ಬೈ ಹನ್ನೆರಡು. ಇದರಲ್ಲಿ ಉಳಿಯುವಂತಹ ಶೇಷವು ಧನವನ್ನು ಸೂಚಿಸುತ್ತದೆ. ಉದಾಹರಣೆ ಪ್ರಕಾರ ಮೂವತ್ತೊಂದು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ. ಇದರ ಧನವರ್ಗದ ಲೆಕ್ಕಾಚಾರ ಹೀಗಿದೆ. ಮೂವತ್ತೊಂದು ಇಂಟು ಇಪ್ಪತ್ತ್ಮೂರು ಏಳ್ನೂರ ಹದಿಮೂರು ಕ್ಷೇತ್ರಫಲ ಬರುತ್ತದೆ. ಇದಕ್ಕೆ ಎಂಟರಿಂದ ಗುಣಿಸಿದಾಗ ಐದು ಸಾವಿರದ ಏಳ್ನೂರ ನಾಲ್ಕು ಬರುತ್ತದೆ. ಇದನ್ನು ಹನ್ನೆರಡರಿಂದ ಭಾಗಿಸಿದಾಗ ನಾನ್ನೂರ ಎಪ್ಪತ್ತೈದು ಪಾಯಿಂಟ್ ತ್ರೀ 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 ಬರುತ್ತದೆ. ಈ ಉಳಿದಿರುವಂತಹ ಶೇಷಕ್ಕೆ ಹನ್ನೆರಡರಿಂದ ಗುಣಿಸಿದಾಗ ನಾಲ್ಕು ಬರುತ್ತದೆ. ಈ ಆಯದಲ್ಲಿ ಧನವರ್ಗದ ಲೆಕ್ಕಾಚಾರವು ನಾಲ್ಕು ಬರುತ್ತದೆ. ಉದಾಹರಣೆ ಪ್ರಕಾರ ಎರಡು ನೋಡೋಣ. ನಲವತ್ತ್ಮೂರು ಅಡಿ ಉದ್ದ, ಮೂವತ್ತೊಂದು ಅಡಿ ಅಗಲ. ಇದರ ಧನವರ್ಗದ ಲೆಕ್ಕಾಚಾರ ಹೀಗಿದೆ. ನಲವತ್ತ್ಮೂರು ಇಂಟು ಮೂವತ್ತೊಂದು, ಇದರ ಕ್ಷೇತ್ರಫಲ ಸಾವಿರದ ಮುನ್ನೂರ ಮೂವತ್ತ್ಮೂರು. ಇದನ್ನು ಎಂಟರಿಂದ ಗುಣಿಸಿದಾಗ ಹತ್ತು ಸಾವಿರದ ಆರುನೂರ ಅರವತ್ತ್ನಾಲ್ಕು ಬರುತ್ತದೆ. ಇದನ್ನು ಹನ್ನೆರಡರಿಂದ ಭಾಗಿಸಿದಾಗ ಎಂಟುನೂರ ಎಂಬತ್ತೆಂಟು ಪಾಯಿಂಟ್ ಸಿಕ್ಸ್ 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 ಬರುತ್ತದೆ. ಈ ಏನು ಶೇಷ ಇದೆ, ಈ ಶೇಷಕ್ಕೆ ಹನ್ನೆರಡರಿಂದ ಗುಣಿಸಿದಾಗ ಎಂಟು ಬರುತ್ತದೆ. ಈ ಆಯದಲ್ಲಿ ಧನವರ್ಗದ ಲೆಕ್ಕಾಚಾರ ಎಂಟು ಬರುತ್ತದೆ. ಹೀಗೆ ಈ ಸೂತ್ರವನ್ನು ಬಳಸಿ ಧನವರ್ಗದ ಲೆಕ್ಕಾಚಾರವನ್ನು ಮಾಡಲಾಗುತ್ತದೆ. ಇನ್ನು ಋಣವರ್ಗದ ಲೆಕ್ಕಾಚಾರ. ಋಣವರ್ಗದ ಸೂತ್ರ: ಉದ್ದ ಇಂಟು ಅಗಲ ಕ್ಷೇತ್ರಫಲ ಇಂಟು ಮೂರು ಡಿವೈಡೆಡ್ ಬೈ ಏಯ್ಟ್. ಅಂದರೆ ಉದ್ದ ಮತ್ತು ಅಗಲವನ್ನು ಗುಣಿಸಬೇಕು. ಬರುವಂತಹ ಕ್ಷೇತ್ರಫಲಕ್ಕೆ ಮೂರರಿಂದ ಗುಣಿಸಿ ಎಂಟರಿಂದ ಭಾಗಿಸಿದಾಗ ಉಳಿಯುವಂತಹ ಶೇಷವು ಋಣವರ್ಗವನ್ನು ಸೂಚಿಸುತ್ತದೆ. ಉದಾಹರಣೆ ಪ್ರಕಾರ ಮೂವತ್ತೊಂದು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ. ಈ ಆಯದ ಋಣವರ್ಗದ ಲೆಕ್ಕಾಚಾರ ಹೀಗಿದೆ. ಮೂವತ್ತೊಂದು ಇಂಟು ಇಪ್ಪತ್ತ್ಮೂರು ಕ್ಷೇತ್ರಫಲ ಏಳ್ನೂರ ಹದಿಮೂರು ಬರುತ್ತದೆ. ಇದನ್ನು ಮೂರರಿಂದ ಗುಣಿಸಿದಾಗ ಎರಡು ಸಾವಿರದ ನೂರ ಮೂವತ್ತೊಂಬತ್ತು. ಇದನ್ನು ಎಂಟರಿಂದ ಭಾಗಿಸಿದಾಗ ಇನ್ನೂರ ಅರವತ್ತೇಳು ಪಾಯಿಂಟ್ ಮೂರು ಏಳು ಐದು. ಈ ಉಳಿಕೆಯಾಗಿರುವ ಈ ಒಂದು ಶೇಷಕ್ಕೆ ಎಂಟರಿಂದ ಗುಣಿಸಿದಾಗ ಮೂರು ಬರುತ್ತದೆ. ಈ ಆಯದಲ್ಲಿ ಋಣವರ್ಗದ ಲೆಕ್ಕಾಚಾರವು ಮೂರು ಬರುತ್ತದೆ. ಉದಾಹರಣೆ ಎರಡು. ನಲವತ್ತ್ಮೂರು ಅಡಿ ಉದ್ದ, ಮೂವತ್ತೊಂದು ಅಡಿ ಅಗಲ. ಇದರಲ್ಲಿ ಋಣವರ್ಗದ ಲೆಕ್ಕಾಚಾರ ಹೀಗಿದೆ.
ನಲವತ್ತ್ಮೂರು ಇಂಟು ಮೂವತ್ತೊಂದನ್ನು ಗುಣಿಸಿದಾಗ ಕ್ಷೇತ್ರಫಲ ಸಾವಿರದ ಮುನ್ನೂರ ಮೂವತ್ತ್ಮೂರು ಬರುತ್ತದೆ. ಇದನ್ನು ಮೂರರಿಂದ ಗುಣಿಸಿದಾಗ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬರುತ್ತದೆ. ಇದನ್ನು ಮತ್ತೆ ಎಂಟರಿಂದ ಭಾಗಿಸಿದಾಗ ನಾನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಏಳು ಐದು ಬರುತ್ತದೆ. ಈ ಉಳಿಕೆಯಾಗಿರುವ ಈ ಶೇಷಕ್ಕೆ ಎಂಟರಿಂದ ಗುಣಿಸಿದಾಗ ಶೇಷವು ಏಳು ಬರುತ್ತದೆ. ಈ ಆಯದಲ್ಲಿ ಋಣವರ್ಗದ ಲೆಕ್ಕಾಚಾರವು ಏಳು ಬರುತ್ತದೆ. ಹೀಗೆ ಪ್ರತಿಯೊಂದು ಆಯದಲ್ಲಿ ಧನವರ್ಗ ಋಣವರ್ಗದ ಲೆಕ್ಕಾಚಾರವನ್ನು ಮಾಡಲಾಗುತ್ತದೆ. ಇನ್ನು ಆಯುವರ್ಗದ ಲೆಕ್ಕಾಚಾರ. ಆಯುವರ್ಗದ ಸೂತ್ರ: ಉದ್ದ ಇಂಟು ಅಗಲ, ಬರುವಂತಹ ಕ್ಷೇತ್ರಫಲಕ್ಕೆ ಒಂಬತ್ತರಿಂದ ಗುಣಿಸಿ ನೂರ ಇಪ್ಪತ್ತರಿಂದ ಭಾಗಿಸಬೇಕಾಗುತ್ತದೆ. ಉಳಿಯುವಂತಹ ಶೇಷವು ಆಯುವರ್ಗವನ್ನು ಸೂಚಿಸುತ್ತದೆ. ಉದಾಹರಣೆ ಪ್ರಕಾರ ಮೂವತ್ತೊಂದು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ ಈ ಅಳತೆಯ ಆಯವರ್ಗದ ಲೆಕ್ಕಾಚಾರ ಹೀಗಿದೆ. ಮೂವತ್ತೊಂದು ಇಂಟು ಇಪ್ಪತ್ತ್ಮೂರು ಇದನ್ನು ಗುಣಿಸಿದಾಗ ಏಳ್ನೂರ ಹದಿಮೂರು ಬರುತ್ತದೆ. ಈ ಕ್ಷೇತ್ರಫಲಕ್ಕೆ ಒಂಬತ್ತರಿಂದ ಗುಣಿಸಿದಾಗ ಆರು ಸಾವಿರದ ನಾನ್ನೂರ ಹದಿನೇಳು. ಇದನ್ನು ನೂರ ಇಪ್ಪತ್ತರಿಂದ ಭಾಗಿಸಿದಾಗ ಐವತ್ತ್ಮೂರು ಪಾಯಿಂಟ್ ನಾನ್ನೂರ ಎಪ್ಪತ್ತೈದು. ಈ ಉಳಿಕೆಯಾಗಿರುವಂತಹ zero point four seven five ಇದನ್ನು ನೂರ ಇಪ್ಪತ್ತರಿಂದ ಗುಣಿಸಿದಾಗ ಐವತ್ತೇಳು ಶೇಷ ಬರುತ್ತದೆ. ಈ ಆಯದಲ್ಲಿ ಆಯುವರ್ಗದ ಲೆಕ್ಕಾಚಾರವು ಐವತ್ತೇಳು ವರ್ಷಗಳನ್ನು ಸೂಚಿಸುತ್ತದೆ. ಉದಾಹರಣೆ ಎರಡು, ನಲವತ್ತ್ಮೂರು ಅಡಿ ಉದ್ದ, ಮೂವತ್ತೊಂದು ಅಡಿ ಅಗಲ ಈ ಆಯುವರ್ಗದ ಲೆಕ್ಕಾಚಾರ ಹೇಗಿದೆ. ಆಯುವರ್ಗ ಉದ್ದ ಮತ್ತು ಅಗಲ ಇಷ್ಟಿದೆ. ನಲವತ್ತ್ಮೂರು ಅಡಿ ಉದ್ದ, ಮೂವತ್ತೊಂದು ಅಡಿ ಅಗಲ. ಇದನ್ನು ಗುಣಿಸಿದಾಗ ಬರುವಂತಹ ಕ್ಷೇತ್ರಫಲ ಸಾವಿರದ ಮುನ್ನೂರ ಮೂವತ್ತ್ಮೂರು. ಇದನ್ನು ಒಂಬತ್ತರಿಂದ ಗುಣಿಸಿದಾಗ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೇಳು ಬರುತ್ತದೆ. ಇದನ್ನು ನೂರ ಇಪ್ಪತ್ತರಿಂದ ಭಾಗಿಸಿದಾಗ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಏಳು ಐದು ಬರುತ್ತದೆ. ಈ ಉಳಿಕೆ ಶೇಷಕ್ಕೆ ನೂರ ಇಪ್ಪತ್ತರಿಂದ ಗುಣಿಸಿದಾಗ ನೂರ ಹದಿನೇಳು ಬರುತ್ತದೆ. ಸೊ ಈ ಆಯದಲ್ಲಿ ಅಂದರೆ ನಲವತ್ತ್ಮೂರು ಇಂಟು ಮೂವತ್ತೊಂದು ಅಡಿಗಳ ಅಳತೆಯ ಆಯದ ಲೆಕ್ಕಾಚಾರದಲ್ಲಿ ಆಯುವರ್ಗದ ಲೆಕ್ಕಾಚಾರವು ನೂರ ಹದಿನೇಳು ಬರುತ್ತದೆ. ಹೀಗೆ ಮನೆಯ ನಕ್ಷೆಯನ್ನು ತಯಾರಿಸುವುದಕ್ಕಿಂತ ಮುಂಚೆ ಆಯದ ನಾಲ್ಕು ಅಂಶಗಳ ಲೆಕ್ಕಾಚಾರವನ್ನು ಮಾಡಿದ ನಂತರವೇ ಮುಂದುವರಿಯುವುದು ಸೂಕ್ತವಾಗಿರುತ್ತದೆ. ವಾಸ್ತುವಿನ ಆಯ ನಕ್ಷೆಗಾಗಿ ಇಂದೇ ನಮ್ಮ ಸನಾತನ ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.